ತಾಲೂಕಿನ ಆಳ್ತಲಹುಂಡಿ ಗ್ರಾಮದ ಕಾಳಮ್ಮನ ದೇವಸ್ಥಾನದ ಸಮೀಪ ರೈತ ಗುರುಸ್ವಾಮಿಯವರ ಜಮೀನಿನಲ್ಲಿ 5 ವರ್ಷದ ಗಂಡು ಚಿರತೆ ಬೋನಿಗೆ ಬಿದ್ದಿದೆ. ಗುರುಸ್ವಾಮಿಯವರ ಜಮೀನಿನಲ್ಲಿ ನಿನ್ನೆ ಸಂಜೆ 6 ಗಂಟೆಯ ಸಮಯದಲ್ಲಿ ಕರುವಿನ ರಕ್ತ ಹೀರಿ ಬಲಿ ಪಡೆದಿದ್ದ ಚಿರತೆ ಆಳ್ತಾಳಹುಂಡಿ ಸೇರಿದಂತೆ ಕಟ್ಟೆಮನುಗನಹಳ್ಳಿ ಗ್ರಾಮಸ್ಥರಲ್ಲಿ ಭಯ ಮೂಡಿಸಿತ್ತು. ಅಲ್ಲದೆ ಈ ಭಾಗದಲ್ಲಿ ಹಲವು ತಿಂಗಳುಗಳ ಹಿಂದೆ ಸುಮಾರು 5-6 ಕರುಗಳನ್ನು ಚಿರತೆ ಬಲಿ ಪಡೆದಿದ್ದಾಗಿ ಗ್ರಾಮಸ್ಥರು ತಿಳಿಸಿದ್ದಾರೆ. ಈ ಕುರಿತು ಗ್ರಾಮಸ್ಥರು ಪ್ರಾದೇಶಿಕ ವಲಯ ಅರಣ್ಯಾಧಿಕಾರಿ ಕಚೇರಿ HD ಕೋಟೆಯ ಸಿಬ್ಬಂದಿಗೆ ದೂರವಾಣಿ ಮೂಲಕ ವಿಷಯ ತಿಳಿಸಿದ್ದಾರೆ. ಅರಣ್ಯ ಸಿಬ್ಬಂದಿ ನಿನ್ನೆ ರಾತ್ರಿ ಜಮೀನಿನಲ್ಲಿ ಬೋನು ಇರಿಸಿ ಕರುವನ್ನು ಬೋನಿನೊಳಗಿರಿಸಿದ್ದರು. ಕರುವನ್ನು ಬೇಟೆಯಾಡಲು ಮತ್ತೆ ಬಂದ ಚಿರತೆ ಬೋನಿನಲ್ಲಿ ಬಂದಿಯಾಗಿದೆ. ಚಿರತೆ ಸ್ಥಳಾಂತರಿಸುವ ಕಾರ್ಯದಲ್ಲಿ ಅರಣ್ಯಾಧಿಕಾರಿ ಪೂಜಾ, ಸಿಬ್ಬಂದಿಗಳಾದ ನಾರಾಯಣ, ಪರಮೇಶ್, ಸ್ನೇಹ, ಧನುಷ್, ದೀಪಕ್ ಸೇರಿದಂತೆ ಆಳ್ತಾಳಹುಂಡಿ ಹಾಗೂ ಕಟ್ಟೆಮನುಗನಹಳ್ಳಿ ಗ್ರಾಮಸ್ಥರು ಭಾಗವಹಿಸಿದ್ದರು.
ಈಚೆ ಬಂದ್ರು.
ವಾ, ಕರನು ತಿಂದಿಲ್ಲ ಇದು ಕಣ.
ಇಲ್ಲಿ ಇದು ಬೋನು ಬಿದ್ದಿತ್ತು.
ಬಾಲ ನೋಡಿ ಎಷ್ಟು ಇದು. ಇದಕ್ಕೆ ಇಷ್ಟು ದೂರ ಅದಲ್ಲ ಬಾಲ.
ಹುಲಿ ಜಾಸ್ತಿ. ಏ ದೊಡ್ಡ ಒಂದು ಇದ್ರ ತುಂಬಾ ಕೂತದಲ್ಲ.
ಬಾಲ ಬಡ್ಸ್ಕೊಂಡಂಗೆ ಬಾಲ.
ಹುಲಿ ತರಕ್ ಹೋಗಿರಲ್ಲ ಅಪ್ಪಾಜಿ.
ಈ ಕಡೆ ನಮ್ಮ ಸುತ್ತಮುತ್ತ ಕಟಕ್ನಲ್ಲಿ ಸುತ್ತಮುತ್ತ ಹಳ್ಳಿಗಳೆಲ್ಲ ಸುತ್ತಾಡ್ತಾ ಇತ್ತು. ಸೊ ಇದರಿಂದ ಜನರು ಭಯ ಬಿದ್ದರಾಗಿದ್ರು. ರಾತ್ರಿ ಟೈಮೆಲ್ಲ ಹೋಗೋಕ್ಕೆ ತುಂಬ ಹಿಂಸೆ ಆಗ್ತಾಯಿತ್ತು. ಏನು ಮಾಡಿದ್ರು ಇವಾಗ ಮೊನ್ನೆ ಮೊನ್ನೆ ತಾನೇ ನಮ್ಮ ಪಕ್ಕದ ಮನೆ ಗುರುಸ್ವಾಮಿ ಅನ್ನೋರ ಜಮೀನಲ್ಲಿ ಕರುನ ಮೇಲೆ ಅಟ್ಯಾಕ್ ಮಾಡ್ತು. ಸೊ ಅವರು ಜಮೀನಲ್ಲಿ ಕಿರ್ಚಾಟ ಮಾಡಗಂಟ ಕರುನ ಅಲ್ಲೇ ಬಿಟ್ಟು ಚಿರತೆ ಪರಾರಿ ಆಯಿತು. ಇದನ್ನು ಅರಣ್ಯ ಇಲಾಖೆ ತಿಳಿಸಾಗಂಟ ಅರಣ್ಯ ಇಲಾಖೆಯವ್ರು ಏನು ಮಾಡಿದ್ರು, ಬಂದು ಬೋನಿಟ್ರು. ಬೋನಿಟ್ಟು ಅದು ಮಾರನೆಗೆ ಚಿರತೆ ಬಿದ್ದಿದೆ, ರಾತ್ರಿಯೇ ಚಿರತೆ ಬಿದ್ದಿದೆ. ಈಗ ಒಂದು 5-6 ವರ್ಷದ ಗಂಡು ಚಿರತೆ ಅಂತ ಹೇಳ್ಬೋದು. ತುಂಬ ಇದಾಗಿದೆ. ಇದನ್ನು ಸೆರೆ ಹಿಡಿದಿದ್ದಾರೆ ಈಗ ಅರಣ್ಯ.